Agni, forever on fire.
ಉತ್ತರ ಕೊಡ್ಲಿಕ್ಕೆ ಅವಕಾಶ ಇದೆ.
ಇಲ್ಲ, ನೀವು ಪದೇ ಪದೇ
ಇಲ್ಲ, ಒಂದು
ಬಹಿರಂಗವಾಗಿ ಸಾರ್ವಜನಿಕ ಮುಂದೆ ಚರ್ಚೆ ಆಗಲಿ ಬಿಡಿ.
ತಪ್ಪಾಗಿ ಮಾತಾಡ್ತಾ ಇದ್ದೀರಾ. Recent occurrence can be taken up. ನಾವು ಪ್ಲೀಡ್ ಮಾಡೋದು ಅದನ್ನೇ. This is not the recent issue, this is not the state issue, it is
sir, ಅದು ಕಾನೂನು ಬಗ್ಗೆ ನಮಗೂ ಮಾಹಿತಿ ಇದೆ.
ಸಿಎಂ ಅವ್ರ ಮೇಲೆ ಆರೋಪ ಮಾಡ್ತಿರೋದು.
ಈಗ ಸಾಧಾರಣ ನಿಮ್ಗೆ ನಮಗೂ ಮಾಹಿತಿ ಇದೆ ಸರ್.
CM ಮೇಲೆ ಇಲ್ಲಲ್ಲ. You can't talk like that. ನೋಡ್ರಿ, ನಿಮ್ ತಮ್ಮ, ನಿಮ್ ತಾಯಿ, ನಿಮ್ ಹೆಂಡತಿ ಏನಾರು ಅಕಸ್ಮಾತ್ ಅಕ್ರಮ ಏನಾರು ಮಾಡಿದ್ರು ಅಂತಂದ್ರೆ, in what way you are related? There must be some order from you, there must be some request from you, without anything.
ಯಾರಲ್ majors
Sir, ಈಗ ಆಯ್ತು, bjp ಆರೋಪ ಬಿಡಿ, ಆದ್ರೆ ಪಬ್ಲಿಕ್ ಅಲ್ಲಿ ಒಂದು ಒಪಿನಿಯನ್ ಇರೋದೇನು ಸರ್, ಕೆಸರೆ ಗ್ರಾಮದಲ್ಲಿ ಅಲ್ಲಿರುವಂತಹ ಲ್ಯಾಂಡಿನ ಏನ ಅಮೌಂಟ್ ಏನಿದೆ ಅಲ್ಲಿ ಇದಕ್ಕೂ ವಿಜಯನಗರದಲ್ಲಿರೋದಕ್ಕೂ ಭೂಮಿಯ ವ್ಯಾಲ್ಯೂ ಇದೆಯಲ್ಲ, ಅದರ
ರೀ ಸ್ವಾಮಿ, ಅದನ್ನೇ ರೀ ನಾವು ಕೇಳಿದ್.
ಏ ನಾರಾಯಣ ಇಲ್ಲಿ ಯಾರು ಅರ್ಜಿ ಕೊಟ್ಟು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ.
ಈಗ ನಾನು ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದಪ್ಪ.
ಇದು ನಾರಾಯಣ ಸ್ವಾಮಿ, ಇಲ್ಲಿ ಯಾರು ಅರ್ಜಿ ಕೊಟ್ಟು ಎಲ್ಲೂ ಇಲ್ಲ, ಎಲ್ಲಾರು ಉಲ್ಲೇಖ ಇದ್ರೆ ಹೇಳಿ. ಅಷ್ಟಕ್ಕೂ ಈ ತೀರ್ಮಾನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿನೂ.
ವಿರೋಧ ಪಕ್ಷ ನಾಯಕರಾಗಿದ್ರು ಅಂತ ಅದನ್ನ ಪ್ರಭಾವನ ಬಳಸಿದ್ದಾರೆ ಅಂತ ಅವ್ರ
ಹೌದು ಹೌದು. ಹಂಗಾದ್ಮೇಲೆ GT ದೇವೇಗೌಡರು ಕೊಡ್ಸಕ್ ಅವರೇ ಕಾರಣನಾ? ಕುಮಾರಸ್ವಾಮಿ ಅವ್ರು ಕೊಡ್ಸಕ್ ಅವರೇ ಕಾರಣನಾ? ಹೇಳ್ರಿ ನೀವು. ಅಲ್ಲಿ ಯಾರೋ ಮಂಜೇಗೌಡರು ಕೊಡ್ಸಕ್ ಅವರೇ ಕಾರಣನಾ?
ಒಟ್ಟಾರೆ ಸರ್, ಮೂಡ ಅನ್ನುವಂತ ಪಾಪದ ಕೂಸನ್ನ ಎಲ್ಲಾ ಪಾರ್ಟಿಯವರು ಸಾಕಿ ಈಗ ಎಲ್ಲಾ ಪಾರ್ಟಿಯವರು ಹೊಡೆದಾಕ್ತಾರೆ.
ನಾನು ಇವಾಗ ಅದನ್ನೇ ಸಿದ್ದರಾಮಯ್ಯನವರು ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ
ಸಾಯಿಸಿದೆ.
ರೀ.
ತನಿಖೆಗೆ ಇವತ್ತು ಆದೇಶ ಮಾಡಿರ್ತಕ್ಕಂಥ
ಅದಕ್ಕೋಸ್ಕರನೇ ನೀವು ಜುಡಿಷಿಯಲ್ ಎಂಕ್ವೈರಿಗಿಂತ ಇನ್ನೇನು ಬೇಕು? ಅವ್ರೇನಾದ್ರು ಮುಚ್ಚಿಟ್ಟಿದಾರ?
ಸರ್, ಹಿಂದೆ ನೀವು ನಿಮ್ಮ ಅವಧಿನಲ್ಲಿ ನೀವು ಹೇಳ್ತೀರಿ ಎಲ್ಲ ವಿಷಯಗಳಿಗೂ ಸಿಬಿಐ ತನಿಖೆ ಬೇಡ, ಸಿಟ್ಟಿಂಗ್ ಜಡ್ಜ್ ತನಿಖೆ ಮಾಡ್ಸಿ ಅಂತ ನೀವು ಹೇಳ್ತೀರಿ.
ಹಾಂ,
ನೀವು ಸಿಟ್ಟಿಂಗ್ ಜಡ್ಜ್ ತನಿಖೆ ಮಾಡ್ತೀರಲ್ಲ, ರಿಟೈರ್ಡ್ ಜಡ್ಜ್ ಯಾಕೆ ಮಾಡ್ತೀರಿ?
ಮಾಡಿದ್ರಾ ನೋಡಿ, ಅವರು ಒಂದೇ ಒಂದು ಪ್ರಕರಣದಲ್ಲೂ ಕೂಡ ನಾವು ಕೇಳಿದ್ವಿ, BJP ಸರ್ಕಾರದಲ್ಲಿ ಒಂದು ಪ್ರಕರಣವನ್ನು ಕೂಡ CBI ವಹಿಸಲಿಲ್ಲ, ಪ್ರೆಸಿಡೆಂಟ್ ಜಡ್ಜಿಂದ ಮಾಡಿಸ್ಲಿಲ್ಲ.
ಅಲ್ಲ,
ನಾವು ಕೇಳ್ತಾ ಇದೀವಿ, ಅವ್ರು ಮಾಡಿದ್ರಾ? ಈ ಪ್ರಕರಣದ ಅಗತ್ಯ ಬೀಳೋದಿಲ್ಲ ಅಂತ.
ಬೇಕಾದರೆ ಚರ್ಚೆ ಮಾಡಲಿ. ಇದು ರಿಟೈರ್ಡ್ ಜಡ್ಜ್ ಬೇಡ, ಪ್ರೆಸೆಂಟ್ ಜಡ್ಜ್ ಹತ್ರ ಮಾಡಿಸಿ ಅಂತ ಕೇಳಲಿ ಬೇಕಾರೆ, ಅದು ಕೇಳಲಿ, ಅದನ್ನ ಒಪ್ಕೊಳ್ಳೋಣ.
ಆಮೇಲೆ ಒಂದು ಒಂದು ಒಂದು
ನೀವು ಅದು ಬಿಟ್ಬಿಟ್ಟು ಹಿಟ್ ಅಂಡ್ ರನ್ ಕೇಸ್ ಮಾಡಿ ಬರೀ ಇದನ್ನೇ ಮಾಡಿ ರಾಜ್ಯದ ಜನನ ಯಾತಕ್ಕೆ ತಪ್ಪುದಾರಿಗೆಳಿತಾ ಇದ್ದೀರಿ?
ತಪ್ಪುದಾರಿಗಳು.
ಆಮೇಲೆ ಇಲ್ಲಿ ನೋಡಿ, ಒಂದು ನಿಮಿಷ, ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರ ಮೇಲೆ ಕೂಡ ಇವತ್ತು BM Kaval ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇದರಲ್ಲಿ ಜಮೀನು ಅಕ್ರಮವಾಗಿ ಮಂಜೂರು ಮಾಡಿಸ್ಕೊಂಡಿದ್ದಾರೆ ಅಂತೇಳಿ ಆ ಪ್ರಕರಣ ಕೂಡ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಅಡ್ಮಿಟ್ ಆಗಿದೆ.
ಇದು
ಲ್ಯಾಂಡ್ ಅಂತ ಹಾಕಿದ್ದಾರೆ, ಬಟ್ ಎಕರೆ ಕರೆಕ್ಟಾಗಿ ಕೊಟ್ಟಿಲ್ಲ ಇದನ್ನು. ಇದು ನೋಡಿ, BM Kaval ವ್ಯಾಪ್ತಿಯಲ್ಲಿ
ಜಮೀನು ಅಕ್ರಮ ಮಂಜೂರು
ಅಕ್ರಮವಾಗಿ ಅಶೋಕ್ ಅವರು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಇವತ್ತು ಪ್ರಕರಣ ದಾಖಲಾಗಿದೆ.
ಅಲ್ಲ, ಮಾಡಿಸ್ಕೊಂಡಿದ್ದಾರೆ ಅಂತಲ್ಲ, ಜಮೀನು ಅವರು ಜಮೀನನ್ನು ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಅಂತಕ್ಕಂಥ ಕೇಸು ಅವ್ರ ಮೇಲೆ ಆರೋಪ ಇದೆ.
ಅದೇ
ಅವರು ಅದನ್ನ ಮಾಡಿದಾರೋ ಇಲ್ವೋ ಅದು ಎಂಕ್ವೈರಿಲಿ ಬರುತ್ತೆ, ಸುಪ್ರೀಂ ಕೋರ್ಟ್ ಕೇಸಲ್ಲಿ ಡಿಸೈಡ್ ಆಗುತ್ತೆ. ಅದನ್ನ ಚುನಾವಣಾ ಇದರಲ್ಲಿ ದಾಖಲಾತಿನಲ್ಲಿ ನನ್ನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಇಲ್ಲ ಅಂತೇಳಿ ಆಗಿದೆ.
ಅವ್ರು ತೋರಿಸಿಲ್ಲ, ಇಲ್ಲ ಅಂತ ಹೇಳಿದ್ದಾರೆ, ಅದು ಆಗಿದೆ, ಮೊಕದ್ದಮೆ ದಾಖಲಾಗಿದೆ.